Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ಲಾಗ್ ಯಾವಾಗಿಂದಪ್ಪ ಅಂದರೆ ಶುಕ್ರವಾರನ ಗುರುವಾರದ ಲಾಗನ್ನು ನಾನು ಶೇರ್ ಮಾಡ್ಕೊಳಕತ್ತೀನಿ. ಎರಡು ದಿವಸದಿಂದ ಲಾಗನ್ನು ಹಾಕಿದ್ದಿಲ್ಲ, ಹಾಗೆ ಸುಮ್ಮನೆ ನನಗೆ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು, ಹಾಗಾಗಿ ವಿಡಿಯೋ ಹಾಕಿದ್ದಿಲ್ಲ ಫ್ರೆಂಡ್ಸ್. ಹಂಗಾಗಿ ಇವತ್ತು ನಿಮ್ಮ ಜೊತೆ ಲಾಗನ್ನು ಶೇರ್ ಮಾಡ್ಕೊಳಕತ್ತೀನಿ. ಎರಡು ದಿವಸ ಆಯಿತು ಆಲ್ರೆಡಿ ಅಂತಂದು. ನಮ್ಮ ಸಬ್ಸ್ಕ್ರೈಬರ್ ವಾಟ್ಸಪ್ಪಲ್ಲಿ ಕೇಳಿದರು ಯಾಕೆ ಹಾಕಿಲ್ಲ ಅಂತಂದು, ಮತ್ತು ಅವ್ರಿಗೆ ನಾಳೆ ಹಾಕ್ತೀನಿ ಅಂತಂದು ಹೇಳಿದೆ. ಏನಿಲ್ಲ, ಸುಮ್ಮನೆ ಸ್ವಲ್ಪ ಸುಸ್ತಾಗಿತ್ತು. ಆಮೇಲೆ ಸ್ವಲ್ಪ ಓದೋದ್ರ ಮ್ಯಾಗ ಸ್ವಲ್ಪ ಜಾಸ್ತಿ ಟೈಮ್ ಕೊಡಾಕತ್ತಿದ್ದೆ, ಹಾಗಾಗಿ ವಿಡಿಯೋ ಮಾಡಿಕೊಂಡು ಇತ್ತು ವಿಡಿಯೋ ಇತ್ತು, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಎಡಿಟ್ ಮಾಡೋಕೆ. ಹಂಗಾಗಿ ವಿಡಿಯೋ ಹಾಕಿದ್ದಿಲ್ಲ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ಸಾಯಂಕಾಲ ಚಹಾ ಕಾಸಿದ್ದೆ. ಚಹಾ ಜೊತೆಗೆ ಟೋಸ್ಟ್ ತಿಂತಾಯಿದ್ವಿ, ನವ್ಯಾಗ ತಿನ್ನಿಸ್ತಾ ಇದ್ದೆ. ಎಲ್ಲರೂ ಕೂತ್ಕೊಂಡು ತಿನ್ನಾಕತ್ತಿದ್ವಿ. ನಮಿತ ಹಂಗೆ ಬಂದಕಿನ ಕ್ಯಾಮ್ರಾದ ಮುಂದೆ ನಿಂತ್ಕೊಂಡು ಏನೋ ಹೇಳಾಕತ್ತಿದ್ಲು, ಏನೋ ತೋರ್ಸಾಕತ್ತಿದ್ಲು. ಈ ಕಡೆಗೆ ಬಾ, ಅಲ್ಲಿ ಕ್ಯಾಮ್ರಾ ಐತಿ ಅಂತಂದು ಹೇಳಿದೆ ನಾನು. ಹೌದಾ, ನಾನು ನೋಡೇ ಇಲ್ಲ ಅಂತಂದ್ಲು. ಅದಕ್ಕೆ ತಮಾಷೆ ಮಾಡಾಕತ್ತಿದ್ವಿ. ನೋಡಿನೂ ನೋಡಿಲ್ಲ ಅಂತ ಹೇಳಾಕತ್ತಾಳ ಅಂತಂದು ನಾವು ಅಂದ್ವಿ. ಇಲ್ಲ, ನಾನು ನೋಡಿಲ್ಲ, ಹಂಗೆ ಬಂದುಬಿಟ್ಟೆ ಅಂತಂದ್ಲು. ಅದೇನೋ ಕೈ ಸುಲ್ದಿತ್ತಂತ ಆಕಿಗೆ, ಚರ್ಮ ಸುಲಿತಾವೆ ನೋಡಿರಿ ಕೈ. ಯಾವಾಗಾದ್ರೂ ಒಂದು ಸಲ ನಾವು ಸಾ ಸೋಪು ಯೂಸ್ ಮಾಡ್ತೀವಲ್ಲ, ಬಟ್ಟೆ ಸೋಪು, ಅದರಿಂದ ಮತ್ತು ಪಾತ್ರೆ ತೊಳೆದ್ರೆ, ಬಟ್ಟೆ ವಾಶ್ ಮಾಡಿದ್ರೆ, ಆಮೇಲೆ ಮಾಪ್ ಹಾಕ್ತೀವಿ ನೋಡಿರಿ, ನೆಲ ಒರೆಸ್ತೀವಲ್ಲ, ಅದಕ್ಕೆ ಲಿಕ್ವಿಡ್ ಹಾಕಿರ್ತೀವಲ್ಲ, ಲೈಝಾಲ್ ಈ ಥರ ಫಿನೈಲು, ಅವು ಎಲ್ಲ ಕೈಗೆ ಒಂಥರ ಎಫೆಕ್ಟ್ ಆಗ್ತವೆ, ಕೈ ಸುಲಿತಾವು. ಅದನ್ನು ತೋರ್ಸಾಕತ್ತಿದ್ಲು. ಅವತ್ತು ಬಂದ ದಿವ್ಸನ ಹಿಂದಿನ ದಿವಸ ಆಕಿದು ಲಂಚ್ ಬಾಕ್ಸು ಇದು ಮೊಸರು ಬಜ್ಜಿನ ಏನೋ ಚೆಲ್ಕೊಂಬಿಟ್ಟಿದ್ಲು. ಹಾಗಾಗಿ ಅದನ್ನು ವಾಶ್ ಮಾಡಿ ಅಲ್ಲೇ ಹಾಕ್ಕೊಳಕತ್ತಿದ್ಲು. ಅದಕ್ಕೆ ಅದು ಕೈ ಸುಲ್ದಂಗೆ ಆಗಿತ್ತು ಅಂದು ಬಂದು ತೋರ್ಸಾಕತ್ತಿದ್ಲು ಆಕಿ. ಈಗ ಆಕಿನೂ ಕೂಡ ಜಾಯಿನ್ ಆದ್ಲು ನೋಡಿರಿ ಚಹಾ ಟೋಸ್ಟು ತಿನ್ನೋಕೆ. ಹಂಗೆ ಮಾತಾಡ್ಕೊತ ಕುಂತಿದ್ವಿ ಸಾಯಂಕಾಲ ಉಷ್ಟ್ರು ನಾಲ್ಕು ಮಂದಿ. ಇನ್ನೇನು ಅವರು ನಮ್ಮ ಮನೆಯವರು ಚಹಾ ಕುಡಿದ್ಬಿಟ್ಟು ಏಳು ಗಂಟೆ ಅಂದ್ರೆ ಹೋಗ್ತಾರೆ ಕೆಲ್ಸಕ್ಕೆ. ಹಂಗಾಗಿ ಏಳು ಗಂಟೆ ಮಟ್ಟ ಇರ್ತಾರೆ ಮನ್ಯಾಗ. ಉಷ್ಟ್ರು ಕೂತ್ಕೊಂಡು ಚಹಾ ಕುಡಿತೀವಿ. ರಾತ್ರಿ ಅಂತೂ ಉಷ್ಟ್ರು ಕುಂತು ಊಟ ಮಾಡೋಕ್ಕಾಗಲ್ಲ. ನಾವೆಲ್ಲ ಹತ್ತು ಗಂಟೆ ಒಂಬತ್ತುವರೆಗೆ ಊಟ ಮಾಡಿಬಿಡ್ತೀವಿ, ನಾನು ಮಕ್ಕಳು. ಅವರು ಲೇಟಾಗಿ ಬರ್ತಾರಲ್ಲ, ಹಾಗಾಗಿ ನಮ್ಮ ಜೊತೆಗೆ ಅವರು ಊಟ ಮಾಡೋಕ್ಕಾಗಲ್ಲ, ನಾವು ಅವ್ರ ಜೊತೆಗೆ ಊಟ ಮಾಡೋಕ್ಕಾಗಲ್ಲ. ಸಾಯಂಕಾಲ ಅಂತೂ ಸ್ನ್ಯಾಕ್ಸ್ ಟೈಮಲ್ಲಿ ನಾಲ್ಕು ಜನ ಇರ್ತೀವಿ, ತಿಂತಾ ಇರ್ತೀವಿ ಸ್ನ್ಯಾಕ್ಸು ಏನಾದರೂ ಮಾಡಿದರೆ. ಆಮೇಲೆ ನಮ್ಮ ಸಬ್ಸ್ಕ್ರೈಬರ್ ನಿನ್ನೆ ವಿಡಿಯೋದಲ್ಲಿ ಕೇಳಿದರು, ಆಮೇಲೆ ಮೊನ್ನೆನೂ ಕಮೆಂಟ್ ಮಾಡಿದರು, ಈಗ ಒಂದು ತಿಂಗಳದಿಂದನೇ ಕಮೆಂಟ್ ಮಾಡಿದರು, ನವ್ಯಾಗ treatment ಕೊಡಿಸ್ತಾ ಇದ್ರಲ್ಲ ಏನಾಯಿತು, ಅದ್ರ ಬಗ್ಗೆ ಏನು ಹೇಳೇ ಇಲ್ಲ ನೀವು ಅಂತಂದು ಕಮೆಂಟ್ ಮಾಡಿದರು. ನವ್ಯಾಗ ಟೀ treatment ಒಂದು ತಿಂಗಳ ಕೊಡಿಸಿದ್ವಿ ಫ್ರೆಂಡ್ಸ್. ಯಾಕಂದರೆ ಅದು ಆಯುರ್ವೇದ ತುಂಬ ಲಾಂಗ್ ಪ್ರೊಸೀಜರ್ ಇರ್ತೈತಿ. ಆಮೇಲೆ ಅದು ಒಂದು ಪೌಡ್ರ್ ಕೊಟ್ಟಿದ್ದರು, ಅದನ್ನು ಮೈಗೆಲ್ಲ ಹಚ್ಚಿಬಿಟ್ಟು ಟ್ವೆಂಟಿ ಫೈವ್ ಅಂದರೆ ಒಂದು ಹಾಫ್ ಆ್ಯನ್ ಅವರ್ ಹಾಗೆ ಬಿಟ್ಟು ಆಕೆಗೆ ಸ್ನಾನ ಮಾಡಿಸ್ಬೇಕು. ಆಮೇಲೆ ಮೈಗೆಲ್ಲ ಹಚ್ಚಬೇಕು ಆ ಪೌಡ್ರನ್ನ, ಹಾಲಿನಾಗ ಕುದಿಸಿ ರಾತ್ರಿನಾಗ ಕುದಿಸಿಡಬೇಕು, ಬೆಳಿಗ್ಗೆ ಹಚ್ಚಬೇಕು. ಈ ಥರ ಎಲ್ಲ ಪ್ರೊಸೀಜರ್ ಇದ್ವು. ಬಟ್ ಆಕೆ ಅದಕ್ಕೆ ಹೊಂದ್ಕೊಳ್ಳಿಲ್ಲ ನಾವೇ, ಹಾಗಾಗಿ ನಾನು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಕೆಲವೊಬ್ಬರು ಹೇಳ್ತಾರೆ, ನಮ್ಮ ರಿಲೇಷನಲ್ಲಿ ಈ ಥರದ ಮಗಳು ಅದಾಳ, ಮಕ್ಕೊಂಡಲ್ಲೇ ಮಲ್ಕೊಂಡಿರ್ತಾಳೆ, ಎಷ್ಟೊಂದು ಲಕ್ಷಾನುಗಟ್ಲೆ ದುಡ್ಡು ಖರ್ಚು ಮಾಡಿ ಅವರೆಲ್ಲ ಫಿಸಿಯೋಥೆರಪಿ ಅದನ್ನು ಇದನ್ನು ಮಾಡಿಸಿದ್ರು, ಬಟ್ ಏನೂ ಪ್ರಯೋಜನ ಆಗಿಲ್ಲ ಅಂತಂದು ಹೇಳ್ತಾರೆ. ನಾವು ಕೂಡ ಯಾರ್ಯಾರು ಏನೇನು ಹೇಳ್ತಾರೆ, ಎಲ್ಲೆಲ್ಲಿ ಹೇಳ್ತಾರೆ ಅಲ್ಲಿ ಹೋಗಿ ತೋರಿಸ್ಕೊಂಬರ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ಬೇಗ ರಿಸಲ್ಟು ಸಿಗಂಗಿಲ್ಲ ನೋಡಿರಿ, ಹಾಗಾಗಿ ಬೇಜಾರಾಗುತ್ತೆ. ಇದು ನಮ್ಗೆ ಯಾಕೋ ಬೇಡ ಅನ್ನಿಸ್ತು, ಏನೂ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಹಂಗಾಗಿ ಏನು ಮಾಡಿಸಿದ್ರೂ ಏನು ಪ್ರಯೋಜನ ಇಲ್ಲ ಅನ್ನಿಸ್ಬಿಡ್ತು ನಮಗೆ, ಹಂಗಾಗಿ ಬಿಟ್ವಿ. ಕೆಲವೊಬ್ಬರು ಹೊಸ್ದಾಗಿ ವಿಡಿಯೋ ನೋಡ್ತಿರ್ತಾರಲ್ಲ, ಅವ್ರು ಕೇಳ್ತಾರೆ, ನಿಮ್ಮ ಮಗಳಿಗೆ ಇದಕ್ಕೆ ಹಾಕ್ರಿ, ಸ್ಪೆಷಲ್ ಸ್ಕೂಲಿಗೆ ಹಾಕ್ರಿ ಅಂತಂದು ಹೇಳ್ತಾರೆ, ಕಮೆಂಟ್ ಮಾಡ್ತಾರೆ. ಬಟ್ ಅವರಿಗೆಲ್ಲ ಗೊತ್ತಿಲ್ಲ ನಾವು ಸ್ಪೆಷಲ್ ಸ್ಕೂಲಿಗೆ ಹಾಕಿದ್ವಿ, ಅಲ್ಲಿ ಏನೆಲ್ಲ ಅನಾಹುತ ಆಯಿತು ಅಂತ ಹೊಸ್ದಾಗಿ ನೋಡೋರಿಗೆ ಗೊತ್ತಿರಲ್ಲ. ನಾನು ಏನು ಮಾಡ್ತೀನಿ, ಹಳೆ ವಿಡಿಯೋ ಐತೆ ನೋಡಿರಿ, ಸ್ಕೂಲಿಗೆ ಹಾಕಿದ ಮೇಲೆ ಆಕೆಗೆ ಏನಾಯಿತು ಅನ್ನೋದನ್ನು ಆ ವಿಡಿಯೋನ ಶೇರ್ ಮಾಡಿರ್ತೀನಿ ಒಬ್ಬೊಬ್ಬರಿಗೆ. ಇನ್ನು ಕೆಲವೊಬ್ಬರಿಗೆ ವಿಡಿಯೋ ಶೇರ್ ಮಾಡೋಕ್ಕಾಗದೇ ಇರುವಂಥ ಟೈಮಲ್ಲಿ ನಾನು ಬ್ಯುಸಿ ಇರ್ತೀನಿ ನೋಡಿರಿ, ಅವಾಗ ಏನು ಮಾಡ್ತೀನಿ, ಓಕೆ ಸಿಸ್ಟರ್ ಅಂತಂದು ಹೇಳಿ ಕಮೆಂಟ್ಗೆ ರಿಪ್ಲೈ ಮಾಡಿಬಿಟ್ಟಿರ್ತೀನಿ. ನಾವು ಆಲ್ರೆಡಿ ನಮ್ಮ ನವ್ಯಾಗ ಸ್ಪೆಷಲ್ ಸ್ಕೂಲಿಗೆ ಹಾಕಿದ್ವಿ. ಬಟ್ ಏನಾಯಿತು ಅಂತಂದ್ರೆ ಆಕೆಗೆ ಒಂದು ಎರಡು ತಿಂಗಳು ಚೆನ್ನಾಗೇ ಹೋದ್ಲು, ಅಲ್ಲಿನೂ ಚೆನ್ನಾಗೇ ಮಾಡಿದರು, ಎಲ್ಲ ಮಾಡಿದರು. ಬಟ್ ಮೂರನೇ ತಿಂಗಳು ಆಕೆಗೆ ಭಾಳ ಅನಾಹುತ ಆಯ್ತು ಅಲ್ಲೇ. ಏನಪ್ಪ ಅಂತಂದರೆ ಫಿಸಿಯೋಥೆರಪಿ ಮಾಡಬೇಕಾದ್ರೆ ಚೆನ್ನಾಗಿ ಎಳೆದು ಬಿಟ್ಟಿದ್ದಾರೆ ಕಾಲು ಕಾಲು ಏನು ಅದೇನು ಮಾಡಿದಾರೋ ಏನೋ ಗೊತ್ತಿಲ್ಲ, ಬೆ ದಕ್ ಅಂತ ಕುಂದ್ರಿಸೋದು, ಎಬ್ಬಿಸೋದು, ಕಾಲು ಜೋರಾಗಿ ಜಗ್ಗೋದು, ಈ ಥರ ಮಾಡಿದ್ರೋ ಏನಾಯಿತೋ ಗೊತ್ತಿಲ್ಲ. ಅವತ್ತು ನಾನು ಅಲ್ಲೇ ಇರ್ತಿದ್ದೆ. ಬಟ್ ಅವತ್ತಿನ ದಿವಸ ಹೊರಗಡೆ ಕುಂದ್ರಿಸಿದ್ರು ಅವರು. ನೀವು ಒಳಗಡೆ ಬಂದರೆ ಆಕೆ ಹೇಳಿದ ಮಾತು ಕೇಳೋಂಗಿಲ್ಲ, ಅಳ್ತಾಳೆ, ತಾಯಿ ನೋಡಿದ್ರೆ ಮಕ್ಕಳು ಯಾವ ಮಾತು ಕೇಳೋಂಗಿಲ್ಲ, ಹಾಗಾಗಿ ನೀವು ಹೊರಗಡೆ ಕೂತ್ಕೊಳ್ರಿ ಅಂತಂದರು. ಹೊರಗೆ ಕೂತ್ಕೊಂಡಿದ್ದೆ.
ಹಾಗಾಗಿ ಅವತ್ತು ಅದು ನಮ್ಮದು ಟೈಮ್ ಭಾಳ ಕೆಟ್ಟಿತ್ತು ನೋಡಿರಿ. ಹಾಗಾಗಿ ಆಕೆ ಕಾಲು ಮುರಿದಿಟ್ಟಿದ್ರು ಅವರು ಸ್ಕೂಲ್ನವರು. ಆ ಸ್ಕೂಲಲ್ಲಿ ಹಾಕಿ ನನ್ನ ಮಗಳು ಚೆನ್ನಾಗಿರೋ ಕಾಲನ್ನು ಮುರಿದು ಬಿಟ್ರಲ್ಲ ಅನ್ನೋ ಒಂದು ಬೇಜಾರಾಯಿತು ಭಾಳ ನನಗೆ. ಮತ್ತು ಬೇರೆ ಸ್ಕೂಲಿಗೆ ಎಲ್ಲಿ ಹಾಕಕ್ಕೆ ಹೋಗಿಲ್ಲ ನಾವು ಯಾವುದೇ. ಮತ್ತು ಇದೊಂದು treatment ತೋರಿಸ್ಬೇಕು ಅಂತ ಕರ್ಕೊಂಡು ಹೋದ್ವಿನ, ಅಲ್ಲಿನೂ ಏನು ಅಷ್ಟೊಂದು ನಮ್ಗೆ ಇಂಪ್ರೂವ್ಮೆಂಟ್ ಕಾಣಿಸ್ಲಿಲ್ಲ. ಹಾಗಾಗಿ ದೇವ್ರು ಮಾಡಿದ್ದಾಗುತ್ತಾ ಅಂತ ಹೇಳಿಬಿಟ್ಟು ನಾವು ಸುಮ್ಮನೆ ಹೆಂಗೆ ಬರುತ್ತಾ ಹಂಗೆ ಹೊಂಟಿದೀವಿ ನೋಡಿರಿ. ಜೀವನದಾಗ ಆಕಿನ ನಾವು ಶಕ್ತಿ ಇರೋವರೆಗೂ ಜೋಪಾನ ಮಾಡ್ತೀವಿ. ಮುಂದೆ ಆ ದೇವ್ರಿಗೆ ಬಿಟ್ಕೊಟ್ಟಿದ್ದು ದೇವರು ಕಾಪಾಡಬೇಕು ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ನನ್ನ ಕೈಲಿ. ಇಷ್ಟ ನೋಡಿರಿ, ಏನೂ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಹಂಗಾಗಿ ನಾವು ಆ treatmentನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸು. ಆಮೇಲೆ ಈಗೇನಪ್ಪ ಅಂತಂದ್ರೆ treatment ಆಯಿತು, ಸ್ಪೆಷಲ್ ಸ್ಕೂಲಿಗೆ ಹಾಕೋದಾಯಿತು. ತುಂಬಾ ಕಷ್ಟ ಐತಿ ಭಾಳ, ಸಾಮಾನ್ಯವಾಗಿಲ್ಲ. ಒಂದು ಈಗ ನಾವು ಸ್ಪೆಷಲ್ ಸ್ಕೂಲಿಗೆ ಹಾಕ್ತೀವಿ ಅಂತಂದ್ರೆ ಇವಾಗ ನಮ್ಮ ಮನೆ ಹತ್ತಿರ ಐತಿ ಅಂತ ಹಾಕಿದ್ವಿ. ಬಟ್ ತಿಂಗ್ಳಿಗೆ ಎಷ್ಟು ಫೀಸ್ ತೊಗೊತಿದ್ರು ಅಂದರೆ ಒಂಬತ್ತುವರೆ ಸಾವಿರ ರೂಪಾಯಿ ಫೀಸ್ ತೊಗೊತಿದ್ರು. ಹೋಗೋ ಬರೋ ಖರ್ಚು, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕಾಕಿತ್ತು. ಮತ್ತು ನಾವು ಏನೇ ಇಲ್ಲಾಂದರೂ ತಿಂಗ್ಳಿಗೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚಾಕಿತ್ತು ಅದರಿಂದ. ಹಂಗಾಗಿ ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ ನಾವು.
ನೋಡಿರಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟು ರುಬ್ಬಿಟ್ಟೆ. ಇದನ್ನು ಮುಚ್ಚಿಡ್ಬೇಕೀಗ. ಸಾಂಬಾರು ಐತಿ ನೋಡಿರಿ, ನಿನ್ನೆ ಸಾಂಬಾರು ಐತಿ, ಇನ್ನೂ ಇಷ್ಟಕೊಂಡೈತಿ. ಮೊಟ್ಟೆ ತರಿಸೀನಿ, ಮೊಟ್ಟೆ ಕುದಿಸ್ಬಿಟ್ಟು ಫ್ರೈ ಮಾಡ್ತೀನಿ. ಆಮೇಲೆ ಅನ್ನ ಮಾಡ್ತೀನಿ. ಅನ್ನ ಸಂಜೆ ಮುಂದೆ ಇವ್ರಿಗೆ ತಿನ್ನಕ್ಕಂತಂದು ಮಾಡಿದ್ದೆ, ಇನ್ನೂ ಒಂದು ಸ್ವಲ್ಪ ಉಳ್ದೈತಿ, ಇದನ್ನ ಇಲ್ಲೇ ಇಡ್ತೀನಿ. ಕರೆಂಟ್ ಹೋದ ಪಟಕ್ಕನ ಇಲ್ಲೇ ಹಚ್ಕೊಳಕ್ಕೆ ಬರುತ್ತೆ ಅಂತ. ಚಾರ್ಜರ್ದು ಅದು ಡಿ ಮಾರ್ಟ್ ಒಳಗೆ ತೊಗೊಂಬಂದಿದ್ದೆ. ಕರೆಂಟ್ ಹೋದಾಗ ಮತ್ತು ಕತ್ಲು ಮನ್ಯಾಗ ಕುಂದ್ರಾಕಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿರಿ, ಇನ್ನೂ ಇಷ್ಟು ತಗೊಂಡ ಅನ್ನ ಉಳ್ದೈತಿ. ಇದನ್ನ ಅನ್ನ ಒಂದು ಎದ್ರಾಗಾರ ತೆಗೆದಿಟ್ಟು ಒಂದು ಎರಡು ಬಟ್ಲ ಹಾಕ್ತೀನಿ, ಎರಡು ಎರಡೂವರೆ ಹಾಕ್ತೀನಿ ಸಾಕು. ಮೊಟ್ಟೆ ಕುದಿಸಿ ಮೊಟ್ಟೆ ಫ್ರೈ ಮಾಡಿದ್ನಿ ಅಂದ್ರೆ ಈ ಸಾಂಬಾರು ಜೊತೆಗೆ ಭಾಳ ಚಲೋ ಆಕೈತಿ ಅದು. ಮೊಟ್ಟೆ ಬಾಯ್ಲ್ ಮಾಡಿದ್ದು ಫ್ರೈ ಮಾಡಿ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇಷ್ಟ ಮಾಡಾಕತ್ತೀನಿ. ನಾಳೆ ಬೆಳಿಗ್ಗೆ ನೋಡ್ತೀನಿ, ದೋಸೆ ಮಾಡಬೇಕಾ ಅಥವಾ ಇಡ್ಲಿ ಮಾಡ್ಬೇಕಾ ಕೇಳಿಬಿಟ್ಟು ಮಾಡ್ತೀನಿ. ಯಾಕಂದ್ರೆ ಬಿಸಿಲು ನೋಡಿರಿ, ದೋಸೆ ತಿಂದ್ರೆ ಬರೀ ನೀರಾಗ ಕುಡಿಸ್ತೈತಿ. ಅದಕ್ಕೆ ಕೇಳ್ತೀನಿ, ಕೇಳಿಬಿಟ್ಟು ದೋಸೆ ಮಾಡಂದ್ರೆ ದೋಸೆ ಮಾಡ್ತೀನಿ, ಇಡ್ಲಿ ಮಾಡಂದ್ರೆ ಇಡ್ಲಿ ಮಾಡ್ತೀನಿ. ಈಗ ಇವಿಷ್ಟು ಪಾತ್ರೆನ ದಬ್ಬ ಹಾಕ್ತೀನಿ, ಜೋಡಿಸ್ಕೊತೀನಿ. ನಮ್ಮ ಕಡೆ ದಬ್ಬ ಹಾಕ್ತೀವಿ ಅಂತಾರೆ. ಜೋಡಿಸ್ಕೊಂಡು ಇವಿಷ್ಟು ತೊಳೆದು ಇಟ್ಬಿಡ್ತೀನಿ. ಮತ್ತು ಬೆಳಿಗ್ಗೆ ಪಾತ್ರೆ ಜಾಸ್ತಿ ಆಗ್ತಾವೆ. ಹಾಗಾಗಿ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ಯಾರ, ಮತ್ತು ಅವ್ರಿಗೆ ಬೆಳಿಗ್ಗೆ ಜಾಸ್ತಿ ಆಕ್ಕವಲ್ಲ, ಹಾಗಾಗಿ ನಾ ತೊಳೆದು ಇಟ್ಬಿಟ್ನಿ ಅಂದ್ರೆ ಬೆಳಿಗ್ಗೆ ಸ್ವಲ್ಪ ಇರ್ತಾವೆ. ನಮ್ಮ ನವ್ಯಕ್ಕ ತಣ್ಣಗೈತಿನೆಲ್ಲ ಆಟ ಆಡ್ಕೊಂತ ಮಕ್ಕೊಂಡಾಳ, ಅಲ್ಲೇ ಮಲಗಿಸೀನಿ. ಈಕಿ ಇಲ್ಲಿ ಓದ್ಕೊಳಕತ್ತಾಳ ನಮಿತಾ. ಆಯಿತಾ second main complete, fill in the blanks.
ಹಾಂ, ಒಪ್ಪಿಸ್ತಿ?
ಹ್ಮ್.
ಬರಲಾ? ಓಕೆ ಫ್ರೆಂಡ್ಸ್, ಅಕ್ಕಿ ಓದಿ ಒಪ್ಪಿಸ್ತಾಳೆ ಈಗ. ನಾನು ಕೇಳ್ತೀನಿ, ಕೇಳಿಬಿಟ್ಟು ಇವು ತಿಕ್ಕಿ ಅನ್ನ ಮತ್ತು ಮೊಟ್ಟೆನ ಕುದಿಯೋಕೆ ಇಡ್ತೀನಿ.
ಆವಾಗಲೇ ನಾನು ಹೇಳಬೇಕಾದ್ರೆ ಸ್ವಲ್ಪ ಏನಪ್ಪ ಅಂದರೆ ಸ್ಟಾಪ್ ಮಾಡಿದ್ದೆ ಫ್ರೆಂಡ್ಸ್. ಇವಾಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನೋಡಿರಿ. ಏನಪ್ಪ ಅಂತಂದರೆ ಇವಾಗ ಸ್ಪೆಷಲ್ ಸ್ಕೂಲಿಗೆ ಹಾಕಬೇಕು ನಾವು ಅಂತಂದ್ರೆ ಚೆನ್ನಾಗಿ ದುಡ್ಡಿರಬೇಕು. ಚೆನ್ನಾಗಿ ದುಡ್ಡಿದ್ದವರು ಖರ್ಚು ಮಾಡಿ ಕಲಿಸ್ತಾರೆ. ಆಸ್ತಿ ಇದ್ದವರು, ನಾವು ಆಸ್ತಿ ಇದ್ದವರಲ್ಲ ಏನಲ್ಲ, ನಮ್ಮ ಮನೆಯವರೊಬ್ಬರು ಕೆಲ್ಸಕ್ಕೆ ಹೋಗ್ಬೇಕು, ನಮ್ಮ ಜೀವನ ಸಾಗಬೇಕು. ಅವರೊಬ್ಬರು ದುಡಿಯೋ ದುಡ್ಡಿಂದ ನಮ್ಮ ಜೀವನ ಸಾಗಾಕತ್ತೈತಿ. ಬಟ್ ನಮ್ಮ ಕೈಲಿ ತಿಂಗಳಿಗೆ ಹತ್ತು ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡಿ ಸ್ಕೂಲಿಗೆ ಹಾಕೋ ಅಷ್ಟು ಕೆಪಾಸಿಟಿ ನಮ್ಮ ಹತ್ರ ಇಲ್ಲ. ಹಾಗಾಗಿ ನಾವು ಸ್ಕೂಲಿಗೆ ಹಾಕಲಿಲ್ಲ ಫ್ರೆಂಡ್ಸ್.
ನಮ್ಮಿ ಕುದ್ಸಿದ ಮೊಟ್ಟೆ ತಿಂತೀಯಾ? ಹಾಂ,
ಅದನ್ನ ಫ್ರೈ ಮಾಡ್ಬಿಡಲ್ಲ, ಎಗ್ ಫ್ರೈ.
ತಿನ್ನಲ್ಲ ಅದೇ ನೀನು?
ಇಲ್ಲ,
ಹ್ಞೂ
ಎಗ್ ಫ್ರೈ ಮಾಡ್ಬಿಡು. ಎಗ್ ಫ್ರೈ ಮಾಡ್ತೀಯ ಹೆಂಗ ನೀನು?
ಹ್ಞೂ ಅಂದಿಲ್ಲ. ಹಾಂ,
ಹ್ಮ್. ಅಥವಾ ಅದನ್ನ ಉಪ್ಪು ಖಾರ ಹಾಕ್ಬಿಟ್ಟು ಫ್ರೈ ಮಾಡ್ತೀಯ?
ಅದೇ ಇವನ್ನ ಕುದಿಸ್ಬಿಟ್ಟು ಎರಡು ಹೋಳು ಮಾಡಿ ಎಣ್ಣೆ ಫ್ರೈ ಮಾಡ್ತೀನಿ.
ಏನ್ ಫ್ರೈ ಮಾಡೋದು? ಉಪ್ಪು ಖಾರ ಏನೋ ಹಾಕಲ್ಲ, ಫ್ರೈ ತರ.
ಹಾಕ್ತೀನಿ ಹಾಕ್ತೀನಿ.
ಮತ್ತೆ ಅದು ರಸ ಸ್ವಲ್ಪ ಜಾಸ್ತಿ ಮಾಡು, ಅದ್ರಾಗ ತಿಂತೀನಿ.
ಹಾಂ, ಅದ್ರಾಗ ಅನ್ನ ಕಲಿಸ್ಕೊಳ.
ಅದನ್ನ ಅನ್ನ ಕಲ್ಸ್ಕೊಂಡು ಟೀಪಾಯಿ ಒಳಗೆ ಎತ್ತಿಟ್ಟು. One two three four five six seven ಅಷ್ಟೇ ಹೊಡಿತಾ ಹನ್ನೆರಡು ಗಂಟೆ ಆಯ್ತು.
ನಿಮ್ಮ ಅಪ್ಪಗೆ ಎರಡ, ನಿನಗೆ ಎರಡ, ನಿಂಗೆ
ನಾವು ಒಂದು ಒಂದು ಯಾಕಂದ್ರೆ ನಾನು ಒಂದು ಅದ್ರಾಗ ತಿಂತೀನಿ, ಒಂದು ಕಟ್ ಮಾಡ್ಕೊಂಡು ಉಪ್ಪು ಖಾರ ಉಜ್ಜಿಸ್ಕೊಂತೀನಿ.
ಅದಕ್ಕೆ ನಿಂಗೆ ಎರಡು, ನಮ್ಮಿಬ್ಬರು ನಡ್ಬರ್ಕ್ ಮೂರು. ಯಾಕೆ?
ಫ್ರೆಂಡ್ಸ್ ನೋಡ್ರಿ, ನಮಿತಾ ತಂದು ಈ ಥರ ಮಾಡ್ಕೊಂಡಾಳ, ಉಪ್ಪು ಖಾರ ಹಾಕ್ಕೊಂಡಾಳ. ನಮ್ಮದು ಇಲ್ಲದಾವು. ನಾನು ನನಗೆ ನವ್ಯಾಗ ಸೇರಿ ಮೂರು ಹಾಕ್ಕೊಂಡಿನಿ, ನಮ್ಮ ಮನೆಯವ್ರಿಗೆ ಎರಡು ಹಾಕಿದ್ದೆ, ಈಕಿಗೆ ಎರಡು ಹಾಕಿದ್ದೆ. ಯಾಕಂದ್ರೆ ನಾನು ನವ್ಯ ಜಾಸ್ತಿ ತಿನ್ನಂಗಿಲ್ಲ, ಹಾಗಾಗಿ ನೋಡ್ರಿ ಅಕ್ಕಿ ಉಪ್ಪು ಖಾರ ಹಾಕ್ಕೊಂಡು ರೆಡಿ ಮಾಡ್ಕೊಂಡಾಳ. ಇದು ನಮಗೆ ಈಗ ಇದನ್ನು ನಾನು ಫ್ರೈ ಮಾಡ್ತೀನಿ. ಇಲ್ಲ ನಿಂತವಡ್ರಿ ತಗೋ. ಅದು ಪ್ಲಾಸ್ಟಿಕ್ಕಿಂದ ಅದ್ರೊಳಗೆ ತಿನ್ಬೇಡ ಅಂದ್ರೆ ನಾ ಅದ್ರಾಗ ತಿನ್ನಾಕತ್ತಾಳ. ಭಾಳ ಚಲೋ ಇರ್ತೈತಲ್ಲ ಅದು, ಉಪ್ಪು ಖಾರ ಹಾಕಿ ತಿಂದ್ರೆ. ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತೈತಿ.
ನೋಡ್ರಿ ಟೇಸ್ಟ್.
ಬೇಡ, ನೀ ತಿನ್ನು ನೀ ತಿನ್ನು ನೀ ತಿನ್ನು. ಹ್ಞೂ ನಾ ಇದನ್ನು ಫ್ರೈ ಮಾಡ್ತೀನಿ ಈಗ.
ಒಂಚೂರು ಖಾರ ಜಾಸ್ತಿ ಕೊಡ್ರಿ.
ಖಾರ ಜಾಸ್ತಿ ಆತಾ?
ಹ್ಞೂ
ಯಾಕೆ ಉಪ್ಪು ಜಾಸ್ತಿ ಹಾಕೋಬೇಡ, ಉಪ್ಪ ಕೈಲಿ ಉದುರ್ಸ್ಕೋಬೇಕು.
ಕೈ ಮೊಸರಾಗೈತಿ.
ಖಾರ ಜಾಸ್ತಿ ಆದ್ರೆ ಉಪ್ಪು ಹಾಕೊಂತಾರನ್ಲೇ?
ಮತ್ತು ತುಪ್ಪ ಹಾಕೋಬೇಕಾ?
ಹ್ಞೂ ಹ್ಞೂ
ಮತ್ತೆ ಇನ್ನೇನು ಹಾಕೋಬೇಕು?
ಏನಿಲ್ಲ, ಹಂಗೆ ತಿನ್ನಬೇಕು. ಮ್ಯಾಗಿನ ಖಾರ ಉದುರಿಸಿ ತಿಂದ್ಬಿಡ್ಬೇಕು ಗಬ ಗಬ. ನೋಡಿರಿ, ಈಗ ಇದೊಂದು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ತೋರಿಸ್ತೀನಿ. ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದೇ ಸ್ಪೂನ್ ಹಾಕಿದ್ರೆ ನಡಿತೈತಿ, ಬಟ್ ಆಕಿಗೆ ಅನ್ನ ಮಿಕ್ಸ್ ಮಾಡಿಕೊಡ್ಬೇಕು ಅದ್ರಾಗ, ಹಂಗಾಗಿ ಎರಡು ಸ್ಪೂನ್ ಹಾಕ್ಕೊಂಡೀನಿ. ಎಣ್ಣೆ ಬಿಸಿ ಆಗ್ಬೇಕು. ಈಗ ನೋಡಿರಿ ಎಣ್ಣೆ ಕಾದೈತಿ, ಎಣ್ಣೆ ಸಿಡಿತೈತಿ, ಹುಷಾರಾಗಿ ಹಾಕ್ಕೋಬೇಕು.
ದಬ್ಬಿತ್ತು ನೋಡಿ, ಭಯ ಕೈ ಎಣ್ಣೆ ಸಿಡಿದ್ಬಿಟ್ರ ಅಂತ. ಮುಚ್ಚುತ್ತೀನಿ, ಫ್ರೈ ಆಗ್ಲದು ಚೆನ್ನಾಗಿ. ಉರಿನ ಸ್ವಲ್ಪ ಫುಲ್ ಕಡಿಮೆನೇ ಇಟ್ಕೊಂಡು ಮಾಡಬೇಕು, ಜಾಸ್ತಿ ಇಟ್ಕೊಂಡ್ರೆ ಸೀದ್ ಹೋಗ್ಬಿಡ್ತೈತಿ. ಹಾಗಾಗಿ ಹೊತ್ತತ್ತ ತಳ ಹಿಡಿತೈತಿ ನೋಡ್ರಿ. ಫ್ರೈ ಆಗಾಕತ್ತೈತಿ, ಇನ್ನೊಂದು ಸ್ವಲ್ಪ ಆಗಲಿ, ಆಮೇಲೆ ಹೊಳಿಸಿ ಹಾಕ್ತೀನಿ ನಾನು. ಇವಾಗ ತೆಗೆದು ನೋಡ್ತೀನಿ ಒಂದ್ಸಲ ಹೊಳಿಸಿ ಹಾಕ್ಬೇಕು. ಫ್ರೈ ಆಗೈತೆ ನೋಡ್ರಿ ಒಂಚೂರು. ಆಟ ಆಡಿಸ್ತಾವ ಇವು, ಭಾಳ ಜರೀತಾವ. ಎಲ್ಲ ಕಲರ್ ಕಿತ್ಕೊಂಡ ಬಂತು ನೋಡ್ರಿ. ಈ ಫ್ರೈ ಮಾಡ್ತೀವಲ್ಲ, ಮಸ್ತ್ ರುಚಿ ಆಕೈತಿ. ಈಗ ನಾವು ಇದಕ್ಕೆ ಮಸಾಲೆನ ಹಾಕೊಂಡ್ರೆ ನಡಿತೈತಿ. ಸ್ವಲ್ಪ ಕೈಲೇ ಉದುರಿಸ್ತೀನಿ, ಸ್ಪೂನ್ ಇಲ್ಲ ಆದ್ರೆ ಒಂದೇ ಹತ್ರ ಬಿದ್ದುಬಿಡ್ತೈತೆ, ಹಂಗಾಗಿ ಸಾಕಿಷ್ಟು. ಖಾರ ಬೇಕಂದ್ರೆ ಖಾರ ಜಾಸ್ತಿ ಹಾಕ್ಕೋಬೋದು, ಖಾರ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೋದು. ಸ್ವಲ್ಪ ಅರಶಿನ, ಆಮೇಲೆ ಒಂಚೂರು ಧನಿಯಾ ಪುಡಿ ಹಾಕ್ಕೊತೀನಿ. ಗರಂ ಮಸಾಲೆ ಇದ್ರೆ ಹಾಕ್ಕೋಬೋದು, ಮನೆ ಖಾಲಿ ಆಗೈತಿ, ಹಂಗಾಗಿ ಗರಂ ಮಸಾಲನ ಹಾಕ್ಕೋಬೋದು. ಇದು ಒಂಚೂರು ಧನಿಯಾ ಪೌಡ್ರ್ ಹಾಕಿ ಮುಸ್ತೀನಿ ನೋಡ್ರಿ. ಬ್ಯಾಕ್ ಸೈಡು ಚೆನ್ನಾಗಿ ಫ್ರೈ ಆಗ್ಬೇಕು. ಹಾಗೆ ಇದು ಉಪ್ಪು ಖಾರನ ಉಪ್ಪು ಉಪ್ಪು ಹಾಕೇ ಇಲ್ಲ ನೋಡ್ರಿ, ಉಪ್ಪು ಹಾಕ್ತೀನಿ ರೀ. ಉಪ್ಪನ್ನ ಹಾಕ್ಬೇಕು, ಕೈಲೇ ಹಾಕ್ತೀನಿ ಅದನ್ನು. ಉಪ್ಪು ಚೂರು ಚೂರು ಹಾಕ್ಬೇಕು, ಮತ್ತು ಜಾಸ್ತಿ ಉಪ್ಪು ಖಾರ ಅದು ತಿನ್ನೋಕ್ಕಾಗಲ್ಲ. ಬೇಳೆ ಸಾಂಬಾರು, ರಸಮ್ಮು ಅದ್ರ ಜೊತೆಗೆ ಸೂಪರ್ ಕಾಂಬಿನೇಷನ್. ಮಕ್ಕಳಿಗೆ ಹಂಗಾನು ಕೂಡ ಕೊಡ್ಬೋದು ತಿನ್ನೋಕೆ, ಚೆನ್ನಾಗಿರ್ತದೆ. ನಮ್ಮ ನಮ್ಮಿ ತಗ ಇದು ಎಣ್ಣೆ ಬರುತ್ತೆ ನೋಡ್ರಿ, ಅದ್ರೊಳಗೆ ಆಕಿಗೆ ಅನ್ನ ಕಲಿಸ್ಕೊಡ್ಬೇಕಂತ ನೋಡ್ರಿ. ಈಗ ಫಿಲ್ ಇನ್ the blanks office ಇಲ್ಲ ಇನ್ನು ಇಲ್ಲ, ಫಸ್ಟ್ ಅದು ಮುಗಿಸಿ ಆಮೇಲೆ ನೆಕ್ಸ್ಟ್ ನೋಡ್ರಿ.
ಘನ ಆಟ ಆಡಿಸ್ತಾವ ಇವು. ಬೇಗ ಆಕೈತಿ, ಇನ್ನೊಂದು ನಿಮಿಷ ಫ್ರೈ ಆದ್ರೆ ಸಾಕು, ರೆಡಿ ಆಗುತ್ತೆ ಊಟಕ್ಕೆ. ಆಯ್ತು ನೋಡ್ರಿ, ಸಾಕು ಇಷ್ಟ ಆತು. ಇನ್ನು ಫ್ರೈ ಆದ್ರೆ ರಬ್ಬರ್ ಆದಂಗೆ ಆಕ್ಕವು. ಈಗ ಇದನ್ನ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊತೀನಿ ನಾನು. ಆಕಿಗೆ ಅನ್ನ ಕಲಿಸ್ತೀವಿ ಇದಾಗ. ಎಣ್ಣೆ ಜಾಸ್ತಿ ಆಯ್ತು ಅನ್ಸುತ್ತೆ, ನೋಡೋಣ. ಒಲೆ ಆಫ್ ಮಾಡ್ತೀನಿ ನೋಡ್ರಿ. ಸ್ಕೂಲಿಂದ ಬಂದು ಊಟ ಮಾಡ್ತಾ ಅಂತ ಅನ್ನ ಮಾಡಿದ್ನೆ. ಅನ್ನ ಉಣ್ಲಿಲ್ಲ ಆಕಿ, ಅದು ಉಳ್ದಿತ್ತಲ್ಲ ಅದನ್ನ ಈಗ ಹಾಕಿ ಬಿಸಿ ಮಾಡಾಕತ್ತೀನಿ. ಯಾಕಂದ್ರೆ ಬಿಸಿನೂ ಆಗುತ್ತಾ ರುಚಿನೂ ಆಕೈತಿ. ಆರಿದ್ದ ಅನ್ನನ ಚಲೋ ಈ ಥರ ಕಲಿಸಿ ಊಟ ಮಾಡಕ್ಕೆ. ಚಿತ್ರಾನ್ನಕ್ಕೂ ಕೂಡ ಆರಿದ ಅನ್ನನ ಬೆಸ್ಟ್ ನೋಡ್ರಿ, ಪುಳಿಯೋಗರೆ ಚಿತ್ರಾನ್ನ. ಈಗ ಇದಕ್ಕೂ ಕೂಡ ಆರಿದ ಅನ್ನನ ಹಾಕಿನಿ. ಬಿಸಿ ಅನ್ನ ಹಾಕಿದ್ರೆ ಏನಾಗುತ್ತಂದ್ರೆ ಮುದ್ದೆ ಮುದ್ದೆ ಆಗ್ಬಿಡ್ತೈತಿ. ಹಾಗಾಗಿ ಆರಿದ ಅನ್ನನ ಹಾಕಿ ನೋಡ್ರಿ. ನಾನ್ ಸ್ಟಿಕ್ ಜಾಸ್ತಿ ಯೂಸ್ ಮಾಡಲ್ಲ ನಾನು, ಈ ಥರ ಏನಾದರೂ ಫ್ರೈ ಮಾಡೋದಿದ್ರೆ ಅಷ್ಟೆ. ಅಂದ್ರೆ ಮೊಟ್ಟೆ ತಳ ಹಿಡಿಯಂಗಿಲ್ಲ ಅಂತ ಅಷ್ಟೆ, ಇನ್ನೇನಿಲ್ಲ. ಖಾರ ಸ್ವಲ್ಪ ಕಡಿಮೆನ ಹಾಕೀನಿ, ಯಾಕಂದ್ರೆ ಆಕಿ ಜಾಸ್ತಿ ಖಾರ ತಿನ್ನಂಗಿಲ್ಲ. ಹಂಗಾಗಿ ಖಾರ ಜಾಸ್ತಿ ಆದ್ರೆ ಮತ್ತೆ ಸುಮ್ಮನೆ ವೇಸ್ಟ್ ಮಾಡ್ತಾಳೆ, ತಿನ್ನೋದೇ ಇಲ್ಲ, ಸಾಕು ನನಗಂತ ನಿಂತು ಬಿಡ್ತಾಳೆ. ಅದಕ್ಕೆ ನಮ್ಮ ಮನೆಯವ್ರು ಮಾಡಿದ್ರೆ ಜಾಸ್ತಿ ಖಾರ ಹಾಕಿ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ, ಮ ಖಾರ ಆಗೈತಿ ಖಾರ ಆಗೈತಿ ಅಂತ. ನಾ ಮಾಡಿಕೊಟ್ರೆ ಸುಮ್ಮನೆ ತಿಂತಾಳೆ, ಅವರಪ್ಪ ಮಾಡಿಕೊಟ್ರೆ ಸ್ವಲ್ಪ ಖಾರ ಮಾಡಿಬಿಡ್ತಾರೆ ಅವರು. ಅವ್ರ ಅಪ್ಪಗೆ ಹೆದರಿ ಸುಮ್ಮನೆ ತಿಂತಿರ್ತಾಳೆ, ಏನೂ ಅನ್ನೋದಿಲ್ಲ ಅವಾಗ. ಖಾರ ಆಗೈತೆ ಅಂತ ಸುಮ್ಮನೆ ಹೊಡಿತಾ ಇರ್ತಾಳೆ ನೋಡ್ರಿ. ಬೇಕಾದ್ರೆ ಇದ್ರಾಗ ಒಂದು ಮೊಟ್ಟೆ ಒಡೆದು ಹಾಕಿ ಕಲಸಿದ್ರೆ ಆಕಿತ್ತು. ಈಗ ಎರಡು ಮೊಟ್ಟೆ ತಿಂದಾಳ ಆಕಿ, ಆಕಿದು ಪಾಲಿಂದ. ಹಂಗಾಗಿ ಇದನ್ನ ಈ ಥರ ಕಲಿಸ್ಕೊಡ್ತೀನಿ ನೋಡ್ರಿ ಆಕಿ. ನಾ ಹೇಳಿದೆ ಆಮೇಲೆ ತಿನ್ನುವಂತೆ ಅಂತ ಬಿಡ ಅಂದೆ, ಇಲ್ಲ ನಾ ಹಂಗೆ ತಿಂತೀನಿ ಉಪ್ಪು ಖಾರ ಹಾಕ್ಕೊಂಡು ಅಂದ್ಲು. ಆಕಿಗೆ ಅದೇ ಇಷ್ಟ, ತಿನ್ನವ ಅಂತಂದು ಕೊಟ್ಟೆ. ಆಕಿ ಎರಡು ಮೊಟ್ಟೆ ತಿಂದ್ಲು ನೋಡ್ರಿ. ಬಿಸಿ ಅನ್ನ ಆದಂಗೆ ಆತು.
ಹ್ಞೂ ಚಲೋ ಐತೆ ನೋಡಿರಿ. ಇನ್ನೊಂಚೂರು ಉಪ್ಪು ಖಾರ ಹಾಕ್ಬೇಕಾಗಿತ್ತು, ಹಾಕ್ತೀನಿ ರೀ. ಚೂರು ಉಪ್ಪು ಹಾಕ್ತೀನಿ. ಖಾರ ಆದ್ರೆ ತಿನ್ನಲ್ಲಕ್ಕಿ. ಸಾರು ಬಿಸಿಗಿಟ್ಟಿದ್ದೆ, ಸಾರನ್ನು ಬಿಸಿ ಆಯ್ತು ಈಗ. ಇದು ಹಿಂಗಾಗೈತೆ ನೋಡ್ರಿ. ಇದು ಅನ್ನ ಸಾರು ಜೊತೆ ತಿಂತೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತನ ಎಲ್ಲ ಶೇರ್ ಮಾಡಿಕೊಂಡೆ ನಿಮ್ಮ ಜೊತೆಗೆ. ಹಾಗೆ ನಮ್ಮ ನವ್ಯಂದ ಬಗ್ಗೆನೂ ಕೂಡ ಶೇರ್ ಮಾಡಿಕೊಂಡೆ. ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಕಾಸ್ಟ್ಲಿ ಯುಗ ಐತಿ ಈಗ. ಯಾವುದು ಸಾಮಾನ್ಯವಾಗಿ ಬಾಯಿ ಮಾತಲ್ಲಿ ಹೇಳಿದರೆ ಅಷ್ಟು ಸುಲಭ ಇಲ್ಲ ಜೀವನ. ತುಂಬ ಜೀವನ ಕಷ್ಟ ಐತಿ. ಹಾಗಾಗಿ ಅಂದರೆ ಈ ಥರ ನಾವು ಸ್ಕೂಲಿಗೆ ಹಾಕಬೇಕು ಅಂತಂದ್ರೆ ಕಷ್ಟ ಐತಿ ಅಂತ ಹೇಳ್ತಾ ಇದ್ದೀನಿ. ನಮಗೆ ಕಷ್ಟ ಐತಿ ಅಂತ ನಾನು ಹೇಳ್ತಾ ಇಲ್ಲ. ಮತ್ತು ಕೆಲವೊಬ್ಬರು ಎಲ್ಲ ನೀವು ಚೆನ್ನಾಗಿದ್ದೀರಿ, ಕಷ್ಟ ಐತಿ ಅಂತ ಹೇಳ್ತೀರಿ ಅನ್ಬ ಅಂತಾರೆ. ಹಾಗಾಗಿ ನಾನು ಕಷ್ಟ ಐತಿ ಅಂತ ಹೇಳ್ಕೊಳಕ್ಕೆ ಹೋಗಲ್ಲ. ಇಷ್ಟ ಆಯ್ತು ನೋಡಿರಿ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thanks for watching.